ನನ್ನ ತಮ್ಮ ಇಂದೋ ನಾಳೆ ಸುಧಾರಿಸ್ತಾನೆ ಎಂದರೆ ಸುಧಾರಿಸುವ ಮನಸ್ಥಿತಿಯೇ ಕಂಡು ಬರುತ್ತಿಲ್ಲ. ಇದು ಹೀಗೆ ಆದರೆ ಸಾಧ್ಯವಿಲ್ಲ. ಅವನು ಮನೆಗೆ ಬಂದಾಕ್ಷಣ ಒಂದು ಇತ್ಯರ್ಥವಾಗಲೇಬೇಕು. ಸಂಬಂಧದ ಮೋಹದಲ್ಲಿ ತೇಲಿ ಹೋದ ನನಗೆ ಚಳ್ಳೆ ಹಣ್ಣನ್ನ ತಿನ್ನಿಸುತ್ತಾ ಬಂದಿದ್ದಾನೆ. ಇದು ಹೀಗೆ ಆದರೆ ಸಾಧ್ಯವಿಲ್ಲ. ಅವನು ಮನೆಗೆ ಬಂದಾಕ್ಷಣ ಅವನಿಗೆ ಹೇಳಲೇಬೇಕು.
ಅಣ್ಣ, ಅಣ್ಣ
ನಿಂತ್ಕೊ ಅಲ್ಲಿ.
ಅಣ್ಣ, ನೀನಾಡುತ್ತಿರುವ ಚುಚ್ಚು ಮಾತು ನನಗೆ ಅರ್ಥ ಆಗುತ್ತಿಲ್ಲ ಅಣ್ಣ.
ನೀನು ಹೀಗೆ ವರ್ತಿಸಿದರೆ ಬರೇ ನಿಂತ್ಕೊ ಎಂದಿದ್ದೇನೆ. ಮುಂದೊಂದು ದಿನ ಕತ್ತು ಹಿಡಿದು ಮನೆಯಿಂದ ಆಚೆ ದಬ್ಬಬೇಕಾಗುತ್ತದೆ. ಎಚ್ಚರದಿಂದ ಹೆಜ್ಜೆ ಹಾಕು.
ಅಣ್ಣ, ನೀನಾಡುತ್ತಿರುವ ಈ ಮಾತು ನನಗೆ ಅರ್ಥ ಆಗುತ್ತಾ ಇಲ್ಲ ಅಣ್ಣ.
ಅರ್ಥವಾಗಬೇಕೇನಪ್ಪ, ಅರ್ಥವಾಗಬೇಕಾ? ಹಾಗಿದ್ದರೆ ಈ ಅಣ್ಣನ ಮಾತನ್ನು ಕೇಳಿಕೊಂಡು ಮನೆಯಲ್ಲೇ ಬಿದ್ದಿರು, ಆಗ ಅರ್ಥವಾಗುತ್ತದೆ. ನೀನೇನು ನಮ್ಮೂರಿನ ನಾಲ್ಕು ಜನರಿಗೆ ಒಳ್ಳೆಯದನ್ನು ಬಯಸಿ ಒಳ್ಳೆಯವನಿಸಿಕೊಂಡವನೇನಲ್ಲ. ನೀ ಊರ ಜನರನ್ನು ಉರಿದುಂಬಿಸಿ ಮೇಲೆ ಎಬ್ಬಿಸಿದರೆ ಆ ದುಷ್ಟ ಶ್ರೀಮಂತರು ಅವರನ್ನು ಗದರಿಸಿ ಕೆಳಗಿಳಿಸುತ್ತಾರೆ. ಇದು ನನಗೆ ಬೇಕಾಗಿಲ್ಲ.
ಅಣ್ಣ, ಈ ನಾಲ್ಕು ಜನರ ಮಧ್ಯೆ ನಾವು ಬದುಕುತ್ತಿದ್ದೇವೆಂದಾಗ ಇಂದಲ್ಲ ನಾಳೆ ನಮಗವರು ಒಳ್ಳೆಯದನ್ನೇ ಮಾಡುತ್ತಾರೆ ಅಣ್ಣ. ಅಣ್ಣ, ಇದೊಂದು ವಿಷಯದಲ್ಲಿ ಮಾತ್ರ ನಾ ಸತ್ತರೂ ಸರಿಯೇ ಬದಲಾಗುವುದಿಲ್ಲ ಅಣ್ಣ.
ಹಾಗಿದ್ದರೆ ನನ್ನ ಮನೆಯಲ್ಲಿ ನಿನಗೆ ಅವಕಾಶವಿಲ್ಲ, ತೊಲಗು ಇಲ್ಲಿಂದ.
ರೀ, ಏನ್ ಹೇಳ್ತಾ ಇದ್ದೀರಿ ನೀವು?
ಸಾವಿತ್ರಿ, ನಿನಗ ಅರ್ಥವಾಗದ ವಿಷಯ ಸುಮ್ಮನೆ ಇದ್ದು ಬಿಡು. ಏನ್ ನೋಡ್ತಾ ಇದ್ದೀಯಾ? ನಿನ್ನ ಅಣ್ಣನಿಗಿಂತ ನಿನ್ನ ಸಾಧಿಸುವೆ ಛಲವೇ ಹೆಚ್ಚಾಗಿದ್ದರೆ ತೊಲಗು ಇಲ್ಲಿಂದ.
ಬೇಡ ರೀ, ಇನ್ನೊಂದು ಸಲ ಯೋಚನೆ ಮಾಡಿ. ಅವನನ್ನು ಮನೆಯಿಂದ ಹೊರ ಹಾಕಿದರೆ ಎಲ್ಲಿ ಬದುಕುತ್ತಾನೆ, ಏನು ಮಾಡುತ್ತಾನೆ ರೀ?
ಸಾವಿತ್ರಿ, ನಾ ವಿಚಾರಿಸಿ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದೇನೆ. ನನ್ನ ನಿರ್ಧಾರದಲ್ಲಿ ಯಾವ ಬದಲಾವಣೆಯೂ ಸಾಧ್ಯವಿಲ್ಲ.
ಅತ್ತಿಗೆ, ಮನೆಯಲ್ಲಿ ನನಗೋಸ್ಕರ ನೀವೇಕೆ ತೊಂದರೆ ತೆಗೆದುಕೊಳ್ಳುತ್ತಿದ್ದೀರಿ? ಈ ಮನೆಯಲ್ಲೇ ಇರು ಎಂದು ಹೇಳಬೇಕಾದವನೇ ಏನು ಹೇಳುತ್ತಿಲ್ಲ ಎಂದ ಮೇಲೆ ಅದು ನೀವು ಹೇಳಿದರೆ ಸಾಧ್ಯವಿಲ್ಲ ಅತ್ತಿಗೆ, ಸಾಧ್ಯವಿಲ್ಲ.
ಅಯ್ಯೋ ವಿಧಿ, ರಾಮ ಲಕ್ಷ್ಮಣ.
ಲಕ್ಷ್ಮಣರಂತಿದ್ದ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಇದೆಂತಹ ಕಿತ್ತಾಟವಾಯಿತಪ್ಪ. ಧರ್ಮ, ನೀನು ಮಾತ್ರ ಮನೆ ಬಿಟ್ಟು ಹೋಗ್ಬೇಡಪ್ಪ. ನಿಮ್ಮಣ್ಣನಿಗೆ ಹೇಗಾದ್ರೂ ಮಾಡಿ ನಾನು ಹೇಳುತ್ತೇನೆ, ನೀನು ಮಾತ್ರ ಹೋಗ್ಬೇಡಪ್ಪ, ಹೋಗಬೇಡ.
ಸಾವಿತ್ರಿ, ಅವನನ್ನು ತಡೆಯಬೇಡ, ಹೋಗಲಿ ಬಿಡು. ಗಂಡಸರು ಮಾಡುವ ವಿಚಾರ ಹೆಂಗಸರಿಗೆ ಏನು ತಿಳಿಯೋದಿಲ್ಲ, ಹೋಗಲಿ ಬಿಡು.
ಅಣ್ಣ ಅಣ್ಣ, ಅತ್ತಿಗೆ, ನಾನು ಹೇಡಿಯಂತೆ ಕೈ ಕಟ್ಟಿ ಕುಳಿತು ಕಣ್ಣು ಮುಂದೆ ನಡೆಯುತ್ತಿರುವ ಅನ್ಯಾಯ, ಅತ್ಯಾಚಾರ, ಕೊಲೆ, ದರೋಡೆ ಮಾಡುವರನ್ನು ಬೆಂತಟ್ಟಿ ಹುರಿದಂಬಿಸಬೇಕೇ ಅತ್ತಿಗೆ? ಅದೆಂದಿಗೂ ಸಾಧ್ಯವಿಲ್ಲ. ಕರಿಕೋಟನ್ನು ಹಾಚಿಕೊಂಡು ವಾದ ಮಾಡುವ ಲಾಯರ್ಗಳೇ, ಅವು ಜಡ್ಜ್ ಮುಂದೆ ಎಷ್ಟೇ ಸುಳ್ಳು ನುಡಿಗಳನ್ನಾಡಿ ಗೆದ್ದರೂ ಸಹ ಅವರ ಅಂತರಾಳಾತ್ಮದಲ್ಲಿ ತಪ್ಪು ಮಾಡಿದೆನೆಂದು ಮರುಗುತ್ತಾರೆ. ಅಷ್ಟೇ ಏಕೆ ಅತ್ತಿಗೆ, ನಾಲ್ಕು ನ್ಯಾಯಕ್ಕಾಗಿ ಕಾಕಿ ಬಟ್ಟೆಯನ್ನು ಧರಿಸಿ ನ್ಯಾಯವನ್ನು ರಕ್ಷಿಸುವ ಕಾಕಿ ರಕ್ಷಕರು ಕೂಡ ನ್ಯಾಯಕ್ಕಾಗಿ ಹೋರಾಡಿ ಸತ್ಯವನ್ನು ಉಳಿಸುತ್ತಾರೆ. ನಮ್ಮ ದೇಶದ ಗಡಿ ಕಾಯುವ ಸೈನಿಕರು ಕೂಡ ನಮ್ಮ ದೇಶಕ್ಕಾಗಿ ಹೋರಾಡಿ ಸಮಯ ಬಂದರೆ ಭಾರತಾಂಬೆಯ ಮಡಲಿಗೆ ಪ್ರಾಣವನ್ನೇ ಅರ್ಪಿಸುತ್ತಾರೆ. ಇಂಥ ಮಹನೀಯರು ದೇಶದ ಬಟ್ಟೆಯನ್ನು ಧರಿಸಿಕೊಂಡು ಹೋರಾಟ ಮಾಡಿದರೆ ನಾನು ಅವರಂತೆ ನಮ್ಮೂರಿನಲ್ಲಿರುವ ಕೆಟ್ಟ ಹುಳುಗಳನ್ನು ಧ್ವಂಸ ಮಾಡುವುದಕ್ಕಾಗಿ ಅವರ ಕಿಡಿಯಾಗಿ ಹೋರಾಟ ಮಾಡುತ್ತೇನೆ ಅತ್ತಿಗೆ. ಅವರ ಕಿಡಿಯಾಗಿ ಹೋರಾಟ ಮಾಡಿ ಆ ಕೆಟ್ಟ ಹುಳುಗಳನ್ನು ಧ್ವಂಸ ಮಾಡುತ್ತೇನೆ ಅತ್ತಿಗೆ, ಧ್ವಂಸ ಮಾಡುತ್ತೇನೆ.
ಧರ್ಮ, ಯಾಕಪ್ಪ ಯಾಕಪ್ಪ ಈ ರೀತಿ ಮಾತನಾಡಿ ನಮ್ಮಿಂದ ದೂರವಾಗುವ ಸಂಚು ಹೂಡುತ್ತಿರುವೆ ನೀನು? ಬೇಡಪ್ಪ.
ಅತ್ತಿಗೆ, ಈ ಜಗದಲ್ಲಿ ನಾವು ಸೋಸಿ ನೋಡಿದರೆ ಸಂಸಾರಕ್ಕಾಗಿ ಹೋರಾಡಿ ಗೆದ್ದವರ ಸಂಖ್ಯೆ ಶೂನ್ಯ ಅತ್ತಿಗೆ. ಆದರೆ ಸತ್ಯ ನ್ಯಾಯಕ್ಕಾಗಿ ಹೋರಾಡಿ ಗೆದ್ದವರ ಸಂಖ್ಯೆ ಹೆಚ್ಚು ಅತ್ತಿಗೆ, ಹೆಚ್ಚು. ಅದರಂತೆ ನಾನೀಗ ಅವರನ್ನು ಸೊಳ್ಳೆಯಾಗಿ ಕಚ್ಚುತ್ತಿದ್ದೇನೆ. ನಾನೀಗ ಒಂದು ವೇಳೆ ಸುಮ್ಮನಾದರೆ ಅವರು ಆರಾಮಾಗಿ ನಿದ್ರಿಸಬಲ್ಲರು. ಅತ್ತಿಗೆ, ಅಷ್ಟಕ್ಕೂ ನಾನು ಈ ಮನೆ ಬಿಟ್ಟು ಹೋಗುತ್ತಿದ್ದೇನೆ ಅತ್ತಿಗೆ. ನಿಮ್ಮ ಮನಸ್ಸನ್ನಲ್ಲ ಅತ್ತಿಗೆ. ಬರ್ತೇನೆ ಅಣ್ಣ, ಬರ್ತೇನೆ ಅತ್ತಿಗೆ. ಅಣ್ಣ, ಎಲ್ಲ ಅನಿಷ್ಟಕ್ಕೂ ಶನೇಶ್ವರನೇ ಮೂಲ ಕಾರಣ ಎನ್ನುವ ಹಾಗೆ ನಾನೇನಾದರೂ ತಪ್ಪು ಮಾಡಿದ್ದರೆ ಕ್ಷಮಿಸಿ ಬಿಡು ಅಣ್ಣ, ಕ್ಷಮಿಸಿ ಬಿಡು ಅಣ್ಣ.
ನ್ಯಾಯ ಎಲ್ಲಿದೆ?
ಅತ್ತಿಗೆ, ಅಣ್ಣ,
ನ್ಯಾಯ ಎಲ್ಲಿದೆ?
ಅಣ್ಣ, ಕ್ಷಮಿಸಿ ಬಿಡು ಅಣ್ಣ. ಅತ್ತಿಗೆ,
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಅತ್ತಿಗೆ, ಅಣ್ಣ, ಅತ್ತಿಗೆ, ನೀವಾದರೂ ಹೇಳಿ, ಸತ್ಯ ನ್ಯಾಯ ಪರವಾಗಿರುವ ಈ ಧರ್ಮನನ್ನು ಕ್ಷಮಿಸಿ ಬಿಡು ಎಂದು.
ನ್ಯಾಯ ಎಲ್ಲಿದೆ?
ಅನ್ಯಾಯವನ್ನು ತಡೆಗಟ್ಟುವುದೇ ತಪ್ಪಾಯಿತು ಅತ್ತಿಗೆ.
ನ್ಯಾಯ ಎಲ್ಲಿದೆ?
ಕ್ಷಮಿಸಿ ಬಿಡು ಅಣ್ಣ, ಕ್ಷಮಿಸಿ ಬಿಡು.
ನೋಡಿದೀಯಾ ಸಾವಿತ್ರಿ, ನೋಡಿದೀಯಾ? ಅವನಿಗೇನಾದರೂ ಆಗಬಹುದೆಂಬ ಭಯದಿಂದ ಈ ರೀತಿ ಒರಟಾಗಿ ಮಾತನಾಡಿದರೆ ಅರ್ಥ ಮಾಡಿಕೊಳ್ಳದೆ ಹೋದ ಸಾವಿತ್ರಿ, ಅರ್ಥ ಮಾಡಿಕೊಳ್ಳದೆ ಹೋದ. ಆ ದೇವರು ನಮ್ಮ ಹಣೆ ಬರದಲ್ಲಿ ಏನು ಬರೆದಿದ್ದಾನೋ ಅದೇ ನಡೆಯೋದು ಸಾವಿತ್ರಿ, ಅದೇ ನಡೆಯೋದು. ಬಾ ಹೋಗೋಣ.